ಸ್ವಾಗತ. ಈ ಭಾಗದಲ್ಲಿ ನಾವು ನಿಮ್ಮ ಕುಂಡಲಿಯಲ್ಲಿ ಒಂದನೇ ಮನೆಯಲ್ಲಿರುವ ಶುಕ್ರನ ಪ್ರಭಾವವನ್ನು ತಿಳಿದುಕೊಳ್ಳೋಣ. ಒಂದನೇ ಮನೆಯಲ್ಲಿ ಶುಕ್ರನು ಸಹಜವಾಗಿ ಆಕರ್ಷಕ ಮತ್ತು ಮೋಹಕ ವ್ಯಕ್ತಿತ್ವವನ್ನು ಒದಗಿಸುತ್ತದೆ. ಈ ಸ್ಥಾನ ಹೊಂದಿದವರು ಸುಂದರವಾದ ಮತ್ತು ಆಕರ್ಷಕ ವ್ಯಕ್ತಿತ್ವದಿಂದ ಸಹಜವಾಗಿ ಇತರರನ್ನು ತಮ್ಮತ್ತ ಸೆಳೆಯುತ್ತಾರೆ. ಶುಕ್ರನ ಈ ಸ್ಥಾನವು ಸಾಮಾಜಿಕ ಕೌಶಲ್ಯಗಳನ್ನು ವೃದ್ಧಿಪಡಿಸಿ ಸಾಮಾಜಿಕ ಸಂಪರ್ಕಗಳು ಮತ್ತು ಸಂಬಂಧಗಳಲ್ಲಿ ಸುಲಭವಾಗಿ ಯಶಸ್ವಿಯಾಗಲು ಸಹಾಯ ಮಾಡುತ್ತದೆ. ಇಲ್ಲಿನ ಶುಕ್ರನ ಸೌಂದರ್ಯ ಮತ್ತು ಶ್ರಾವಣೀಯತೆ ವ್ಯಕ್ತಿಯ ಹುತ್ತವನ್ನು ಸಡಗರಿಸುತ್ತದೆ ಮತ್ತು ಜನಪ್ರಿಯತೆ ಮತ್ತು ಒಪ್ಪಿಗೆಯನ್ನು ನೀಡುತ್ತದೆ. ಒಬ್ಬರ ವ್ಯಕ್ತಿತ್ವದಲ್ಲಿ ಶೀರ್ಷ ಸೌಂದರ್ಯ ಹಾಗೂ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಆದರೆ ಒಂದನೇ ಮನೆಯ ಶುಕ್ರನ ಕಡೆಗೆ ಕೆಲವು ದುರ್ಬಲತೆಗಳು ಇರಬಹುದು. ಸಾಮಾನ್ಯವಾಗಿ ಅದೃಷ್ಟಳೆಯುವುದು ಅಥವಾ ದೈಹಿಕ ಆಕಾರದ ಬಗ್ಗೆ ಅತಿಯಾದ ಚಿಂತನೆ ಈ ಸ್ಥಿತಿಗೆ ಸೇರಿರಬಹುದು. ಕೆಲವರು ತಮ್ಮ ಬಾಹ್ಯ ಸ್ವರೂಪದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಆರೋಗ್ಯದ ಬಗ್ಗೆ ಕಷ್ಟೇ ಚಿಂತೆ ನೋಡದಿರಬಹುದು. ಸ್ವಾಗತವಾಡಿಕೆಯು ಅಥವಾ ಸ್ವಂತ ಸೌಂದರ್ಯದ ಮೇಲೆ ಹೆಚ್ಚುವರಿ ನಂಬಿಕೆ ಅವರ ಆರೋಗ್ಯದ ಬಗ್ಗೆ ಅಜಾಗರೂಕುಂಟು ಮಾಡಬಹುದು. ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆಗೊಳಿಸಲು ಮತ್ತು ಶುಕ್ರನ ಧನಾತ್ಮಕ ಶಕ್ತಿಯನ್ನು ವೃದ್ಧಿಪಡಿಸಲು ಕೆಲ ಪರಿಹಾರಗಳನ್ನು ಪಾಲಿಸಲಾಗುತ್ತದೆ. ಶುಕ್ರ ಬೀಜ ಮಂತ್ರ ಓಂ ದ್ರಾಂ ದ್ರೀಂ ದ್ರೌಂ ಸಾಹ ಶುಕ್ರಾಯ ನಮಃ ಅನ್ನು ಪ್ರತಿದಿನ ಒಂದು ನೂರು ಎಂಟು ಬಾರಿ ಜಪಿಸುವುದು ಶುಕ್ರ ಶಕ್ತಿಯನ್ನು ಸಮತೋಲನಗೊಳಿಸುತ್ತದೆ. ವಜ್ರ ಅಥವಾ ಓಪಲ್ ರತ್ನಗಳನ್ನು ಧರಿಸುವುದು ಶುಕ್ರನ ಲಾಭದಾಯಕ ತಾಳಗಳನ್ನು ಆಕರ್ಷಿಸುತ್ತದೆ. ಶುಕ್ರವಾರದಂದು ಹೆಣ್ಣುಮಕ್ಕಳುಗಳಿಗೆ ಬಿಳಿ ಬಟ್ಟೆಗಳು ಅಥವಾ ಮಿಠಾಯಿಗಳನ್ನು ದಾನ ಮಾಡುವುದು ಶುಕ್ರನಿಗೆ ಗೌರವ ಸೂಚಿಸುವುದು ಮತ್ತು ಶುಭಗಳಿಗೆ ದಾರಿ ಮಾಡಿಕೊಡುತ್ತದೆ. ಈ ಅಭ್ಯಾಸಗಳು ಒಟ್ಟಾಗಿ ಸೌಂದರ್ಯ, ಶಾರೀರಿಕ ಆರೋಗ್ಯ ಮತ್ತು ಆತ್ಮವಿಶ್ವಾಸವನ್ನು ವೃದ್ಧಿಪಡಿಸುತ್ತವೆ.